ನಾವೊಂದು 3 ಸೆಕೆಂಡ್ ಹೇಳುವುದತ್ತದ ಲಕ್ಷ್ಯ ವಹಿಸರಿ. ಈ ಜೀವನ ಹೆಂಗದ ನಮ್ಮದು ನಿಮ್ಮದಂತ ಕೇಳಿದ್ರೆ ಎಲ್ಲರಿಗೂ ಹೇಳ್ತೀನಿ, ಲಕ್ಷ್ಯ ಇಟ್ಕೋರಿ. ಜೀವನ ಹೆಂಗದ ಅಂತ ಕೇಳಿದ್ರೆ ನಮ್ಮದು ನಿಮ್ಮದು ಬದುಕ ಈಗೆಲ್ಲ ಮುಪ್ಪ ವಯಸ್ಸಾದವ್ರಿಗೆ ಹೇಳಂಗಿಲ್ಲ, ನಮ್ಮ ಎಲ್ಲ ಯುವಕ ಮಂಡಳಿಗೆ ಹೇಳಕತ್ತೀನಿ, ಸಣ್ಣ ವಯಸ್ಸದವ್ರಿಗೆ ಏನೈತಿ ನಮ್ಮ ಜೀವನ ಹೆಂಗೈತಿ ಅಂತ ಕೇಳಿದ್ರೆ 3 ಸೆಕೆಂಡ್ದಾಗ ಹೇಳಿ ಮುಗಿಸ್ತೀನಿ. ಮೊದಲ ತಾಯಿ ತಂದೆಗೆ ಒಳ್ಳೆಯ ಮಕ್ಕಳಾಗ್ರಿ. ಜೀವನ ಹೆಂಗದ ನೋಡ್ರಿ, ತಾಯಿ ತಂದೆಗೆ ಒಳ್ಳೆಯ ಮಕ್ಕಳಾಗ್ರಿ, ವಿದ್ಯಾಭ್ಯಾಸ ಕಲೀರಿ, ದುಡೀರಿ, ಗಳಿಸ್ರಿ. ಹಡದ ತಾಯಿ ತಂದೆ ಏನೋ ನಮಗೆ ಜನ್ಮ ಕೊಟ್ಟಾರ ಅಂತೇಳಿ ತಿಳ್ಕೊಂಡು ಅವ್ರಿಗೊಂದು ತುತ್ತ ಅನ್ನ ಹಾಕಿ ನೋಡ್ಕೋರಿ, ಚಂದನ ಕಾಯಕ ಮಾಡ್ರಿ, ಸಂಜೆ ಆದ ಕೂಡಲೇ ಮನೆಗೆ ಬರ್ರಿ. ಈಗಾಗಲೇ ಉದಯ ಮೂವೀಸ ಧಾರಾವಾಹಿ ಇಂಥವೆಲ್ಲ ಬಂದ ಯಾನ್ ನೋಡೋದದ ನೋಡ್ರಿ. ರಾತ್ರಿ ಆದ ಕೂಡಲೇ ಉಂಡು ಮಕ್ಕೋರಿ, ಮುಂಜಾನೆ ಜೀವಂತಿದ್ರಿ ಎದ್ದೇಳ್ರಿ, ಸತ್ರ ಹೋಗಿಬಿಡ್ರಿ ಓ ಮಾರಾಯ. ಇದೇ ಜೀವನ. ಏನದ ಜೀವನ ತಿಳ್ಕೋಬೇಕಾಗ್ಯದ, ಅನುಭವಿಸ್ಬೇಕಾಗ್ಯದ, ಮಜಾ ಅದ ಜೀವನ. ಯಾಕೆ ನಾನು ನಿಮ್ಮ ಮುಂದೆ ಇಟ್ಟು ಒತ್ತು ಕೊಟ್ಟು ಹೇಳಕತ್ತೀನಂದ್ರೆ, ಇದು ಪುಣ್ಯ ಭೂಮಿ, ಭಗವಂತ ಆಂಜನೇಯ ತುಳಿದ ಭೂಮಿ. ಅವನ ಗುಡಿಗೆ, ಅವನ ಸನ್ನಿಧಾನಕ್ಕೆ ಬಂದು ನೀವು ಮಾಡಿರ್ತಕ್ಕಂಥ ಪಾಪ ಕರ್ಮದಿಗಳೆಲ್ಲ ಅವನ ಪಾದಕ್ಕಿಟ್ಟು ನೀವು ಹೋಗ್ಬೇಕಾಗ್ಯದ. ಏನ್ರಿ, ಅವನ ಪಾದಕ್ಕಿಟ್ಟು ಹೋಗ್ಬೇಕಾಗ್ಯದ. ಅವ ತುಳಿದ ಭೂಮಿ ಪವಿತ್ರ. ರಾಮ ಲಕ್ಷ್ಮಣ ಕಲ್ತು ವನವಾಸಕ್ಕೆ ಹೊಂಟಿರಂತ. ವನವಾಸಕ್ಕೆ ಹೋಗೋ ಹೇಳಿದಾಗ ಲಕ್ಷ್ಮಣನ ತಾಯಿ ಲಕ್ಷ್ಮಣ ಹೇಳಿದಂತ, ತಮ್ಮ ಲಕ್ಷ್ಮಣ, ನಿಮ್ಮ ಅಣ್ಣನ ಸಂಗಟ ವನವಾಸಕ್ಕೆ ಹೊಂಟಿಯಪ್ಪ, ಆದರೆ 14 ವರ್ಷ ವನವಾಸ ಮುಗಿಸಿ ಬರತನ ನಿನಗ ತಾಯಿ ಅಂದ್ರು ಅವನ, ತಂದೆ ಅಂದ್ರು ಅವನ, ಅಣ್ಣ ಅಂದ್ರು ಅವನ, ತಮ್ಮ ಅಂದ್ರು ಅವನ, ಬಂಧು ಬಳಗ ಅಂದ್ರು ಅವನ. ಅವನು ಬಿಟ್ಟು 14 ವರ್ಷ ದಿನ ಎಲ್ಲಿ ನೀ ಅಗಲಬೇಡಕಂದ. ನಿಮ್ಮ ಅಣ್ಣನ ಸಂಗಟ ಹೋಗಿ ಅವನ ಸಂಗಟ ಜಾಕಿಯಾಗಿ 14 ವರ್ಷ ವನವಾಸ ಮುಗಿಸಿ ಬರ್ರಿ ಅಂತೇಳಿ ಲಕ್ಷ್ಮಣನ ತಾಯಿ ಲಕ್ಷ್ಮಣ ಹೇಳಿದಳಂತ. ಅವಾಗ ಲಕ್ಷ್ಮಣಂದ, ಆಯ್ತು ತಾಯಿ, ನಿನ್ನ ಮಾತು ಪಾಲಿಸಿ ನಾವು ಹೋಗ್ತೇವಂತಕ್ಕಂಥ ವಿಚಾರ ಇಟ್ಟುಕೊಂಡು ಅವಾಗ ಲಕ್ಷ್ಮಣ ರಾಮ ಸೀತಾದೇವಿ ಕಲ್ತು ವನವಾಸಕ್ಕೊಂಟ್ರು. ಆ ಹೋಗುವಂಥ ಸಮಯದೊಳಗ ಅವಾಗ ಏನ ಇವರು ಸಾಮಾನ್ಯಗಳಿದ್ವಲ್ಲ, ಬಿಲ್ಲ ಬಾಣ ಇವೆಲ್ಲ, ಅವಾಗ ರಾಮ ತಾ ಹೊತ್ಕೊಳಕತ್ತಿದ್ದ. ಅವಾಗ ಲಕ್ಷ್ಮಣ ತನ, ಅಣ್ಣ ಅಣ್ಣ ನೀವು ಹೊತ್ಕೋಬೇಡಪ್ಪ, ಅವತ್ತ ನಾ ಹತ್ಕೋತೀನಿ, ನಾ ಇಂಥವಿರ್ಲಕ್ಕಾಗಿ ನೀ ಯಾಕೆ ಹತ್ಕೋತಿತ್ತ ಅಂತ ಹೇಳಿ ರಾಮ ಹೊತ್ಕೊಂತ ಬಿಲ್ಲ ಬಾಣ ಲಕ್ಷ್ಮಣ ತಾ ಹತ್ಕೊಂಡ. ಹತ್ಕೊಂಡು ಆ ಇಬ್ಬರು ಕಲ್ತು, ಅಣ್ಣ ತಮ್ಮ ಕಲ್ತು ಆ ಸೀತಾದೇವಿ ಕರ್ಕೊಂಡು ವನವಾಸ ಹೊಂಟಿರು. ಹೋಗುತ್ತಾ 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 ಒಂದು ಭೂಮಿ ಹತ್ತು, ಆ ಭೂಮ್ಯಾಗ ಹೋಗಿ ಹಿಂಗ ಕಾಲ ಇಟ್ಟ ಲಕ್ಷ್ಮಣ, ಅವಾಗ ಲಕ್ಷ್ಮಣನ ರೌಷ್ಯ ಬದಲಾಗಿ ಬಿಡ್ತು. ಅವಾಗ ಲಕ್ಷ್ಮಣ ತಾನ, ಏ ರಾಮಗತನ ಅಣ್ಣಗ, ಏ ಮಗನ ನನಗ ಬಿಲ್ಲ ಬಾಣ ಹೊರಿಸಿ ನೀ ಕುಲ್ಲ ಹೋಗ್ಬೇಕಂತ ಮಾಡಿ, ಈ ಮಗನ ನಿನ್ನ ಬಾಣ ನಾಯಕ ಹೊತ್ತುವಲ್ಲೇ ತಗೋ ಅಂತೇಳಿ ಮತ್ತ ಅಣ್ಣನ ಹೆಗಲಿಗೆ ಹೊರಸದ. ರಾಮ ತ್ರಿಕಾಲ ಜ್ಞಾನಿ ಇದ್ದ, ತಿಳ್ಕೊಂಡು ಮತ್ತೆ ಇಲ್ಲ ತಾಪ ನನ್ನ ಬಾಣ ನಾ ಹೊತ್ಕೋತೀನಿ ಅಂತೇಳಿ ಮತ್ತೆ ತಾ ಹೊತ್ಕೊಂಡ. ಅವಾಗ ಮುಂದೆ ಹೋಗೋದಕ್ಕ ಅವಾಗ ಆ ಭೂಮಿ ದಾಟ್ತಿದ್ರು. ಆ ಭೂಮಿ ದಾಟದಕ್ಕ ಅವಾಗ ಲಕ್ಷ್ಮಣಗ ಮತ್ತ ಪೌರುಷ ಹಿಡಿತು. ಅವಾಗ ಲಕ್ಷ್ಮಣ ತಾನ, ಅಣ್ಣ ಅಣ್ಣ ನಾ ಹೊತ್ಕೊಂಡಿದ್ದ ಬಿಲ್ ಬಾಣ ನಿನ್ನ ಬಲ್ಲಿ ಹೆಂಗೆ ಬಂದಪ್ಪ, ಯಪ್ಪ ನಾನು ನಿನಗೆ ಹೆಂಗೆ ಹೊರಸ್ಲಪ್ಪ, ನನ್ನ ತಪ್ಪೈತ ಅಣ್ಣ ಅಂತೇಳಿ ಅಳ್ಳಕತ್ತ. ಅವಾಗ ಮತ್ತ ಹೊಳ್ಳಿ ಲಕ್ಷ್ಮಣ ಕೈಯಾಗಿ ಇವ ಕೊಟ್ಟ. ಮತ್ತ ಅದೇ ರೀತಿ ಮಾತಾಡಕತ್ತ. ಮಾತಾಡೋ ಹೇಳಿದಾಗ, ಅಣ್ಣ ಇಲ್ಲಿ ಏನಾಗ್ಯದ ಹಿಂಗ್ಯಾಕಾಯ್ತು ಅಂತ ಕೇಳ್ದ. ಅವಾಗ ರಾಮ ಅಲ್ಲಿದ ಒಂದು ಹಿಡಿ ಮಣ್ಣು ತಗೊಂಡು ಬಂದಿದ್ದ. ಮತ್ತು ಲಕ್ಷ್ಮಣ ಕೈಯಾಗ ಹಿಂಗ ಕೊಟ್ಟ. ಕೊಟ್ಟ ಕೂಡಲೇ ಮತ್ತೆ ಇವನತ್ತ, ಏ ಮಗನ ನಿನ್ನ ಬಾಣ ನಾಯಕ ಹೊತ್ತುವಲ್ಲೇ ತಗೋ ನಿನ್ನ ಬಾಣ ಅಂತೇಳಿ ಮತ್ತೆ ಕೆಳಗೆ ಹೋಗದಿವ. ಅವಾಗ ರಾಮ ತಾನ, ಏ ಲಕ್ಷ್ಮಣ ಆ ಕೈಯಾನ ಬಾಣ ಮೊದಲು ಕೆಳಗೆ ಒಯ್ಯದನಂದ. ಅವಾಗ ಕೇಳ್ತಾನ, ಅಣ್ಣ ಇದು ಹಿಂಗ್ಯಾಕಾಯ್ತು ಅಂದ. ಲಕ್ಷ್ಮಣ ಅದು ದೈತ್ಯರ ಬಡದಾಡಿ ಮರಣ ಹೊಂದಿರತಕ್ಕಂಥ ಭೂಮಿ ಅದಪ್ಪ. ಆ ಭೂಮ್ಯಾಗ ಹೋದ ಕೂಡಲೇ ಹಂಗ ಆಗ್ತದ, ಆ ಭೂಮ್ಯಾಗ ಹೋದ ಕೂಡಲೇ ಹಂಗ ಆಗ್ತದ. ಅದು ದೈತ್ಯರ ಬಡದಾಡಿ ಭೂಮ್ಯಾಗ ಹೋಗಿ ನಿತ್ರ ಹಂಗಾಗ್ತದ. ನಾ ಯಾಕೆ ಹೇಳಕತ್ತೀನಂದ್ರ ಆ ದೇವರ ತುಳಿದ ಭೂಮಿ ಇಂಥ ಭೂಮಿ ಒಳಗೆ ನಿಮ್ಮ ಜನ್ಮ ಆಗೈತಲ್ಲ, ನಿಮ್ಮ ಜನ್ಮ ಪವಿತ್ರ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ಪಾಲಿಸ್ಕೊಂಡು ಹೋಗಬೇಕು. ತಾವೆಲ್ಲರೂ ಪಾಲಿಸ್ಕೊಂಡು ಹೋಗಬೇಕು. ಜೀವನದೊಳಗ ಕಷ್ಟ ಸುಖ ಯಾರಿಗಿಲ್ಲ. ರಾಮ ಲಕ್ಷ್ಮಣ 14 ವರ್ಷ ವನವಾಸ ಭೋಗಿಸಿದ್ರು. ಅಂತ ದೇವರುಗಳು ಯಾಕೆ ವನವಾಸ ಭೋಗಿಸಿದ್ರು ಅಂತಾರ ನಮ್ಮವರು. ಏನ್ರಿ ಭಾಳ ಚಲೋ ಇದ್ರು ಸೀತಾ, ಅಂತಕಿ ವನವಾಸ ಬತ್ತು, ರಾಮದೇವ್ರ ಅಂತವಿದ್ದ ಅಂತವನಿಗೆ ವನವಾಸ ಬತ್ತು, ಹಿಂಗೆಲ್ಲ ಹತ್ತಿರ್ತಾರೆ. ಯಾಕೆ ಬತ್ತು ಅಂದ್ರ ಯಾಕೆ ಬತ್ತು? ಹಿಂದ ಮಾಡಿದ ಕರ್ಮ. ಈಗ ಏನು ಮಾಡ್ಲಕತ್ತೀರಿ ನೋಡಿ ಈ ಸಭದಾಗ ಬಂದು ನೀವು, ಅದು ನಿಮಗ ತಡ್ತದೆ. ನೀವು ಏನು ಮಾಡ್ತೀರಲ್ಲ ಅದು ಮುಂದೊಂದಿನ ನೀವು ಉಳ್ಳೇಬೇಕ. ಸೀತಾದೇವಿ 14 ವರ್ಷ ಯಾಕೆ ಆದಳು ವನವಾಸಕ್ಕ? ಯಾಕೆ ಆದಳು? ಏನು ಸುಮ್ಮ ತಿರುಗಾಡಿ ನೋಡಿ ಬರ್ಲಕ್ ಹೋಗ್ಯಾಳೇನು? ಯಾಕೆ ಹೋಗ್ಯಾಳ? ಹಿಂದಿನ ಪ್ರಾರಬ್ಧದ ಕರ್ಮ, ಹಿಂದಿನ ಪ್ರಾರಬ್ಧದ ಕರ್ಮ. ಯಾಕಕ್ಕೆ ವನವಾಸಕ್ಕೆ ಹೋಗ್ಬೇಕಾಯ್ತಂದ್ರ ಆ ಸೀತಾದೇವಿ ತಾ ಮಾಡಿದ ಕರ್ಮದ ಅನುಸಾರವಾಗಿ ಹೋದಳು. ಸೀತಾದೇವಿ ಸಣ್ಣಕ್ಕಿ ಇದ್ದಾಗ ಗೆಳತಿಯರ ಸಂಗಟ, ಆ ಸಖಿಯರ ಸಂಗಟ ಆ ವನಕ್ಕೆ ಹೋಗಿದಳಂತ ಆಟ ಆಡಿ ಬರ್ಲಕ್ಕ ಸೀತಾದೇವಿ. ಹೋದ ಸಮಯದೊಳಗ ಆ ಒಂದು ದೊಡ್ಡ ಆಲದ ಗಿಡ, ಆಲದ ಗಿಡದ ಬುಡಕ ಕೂತು ಆ ಗೆಳತಿಯರ ಸಂಗಟ ಮರಕೋತಿ ಆಟ ಆಡ್ತಿದಳಂತ ಸೀತಾ.
ಆ ಆಲದ ಗಿಡದಾಗ ಒಂದು ಗಂಡಗಿಣಿ ಒಂದು ಹೆಣ್ಣು ಗಿಣಿ ಕಲ್ತು ಆಟ ಆಡ್ತಿದ್ವು ಅಂತ. ಅವು ಮ್ಯಾಲ ಕೂತಿದ್ವು, ಇವು ಆಟ ಆಡೋದು ನೋಡ್ತಿದ್ವು ಅಂತ. ಅವೆರಡು ಗಂಡ ಗಿಣಿ ಹೆಣ್ಣು ಗಿಣಿ ಕಲ್ತು ಮಾತಾಡ್ತಿದ್ವು ಅಂತ. ಏನಂತ? ಯಾವನ ಜನಕ ಮಹಾರಾಜನ ಮಗಳು ಸೀತಾ ಅಂತ, ಯಾವನ ಅಯೋಧ್ಯೆ ಪಟ್ಟದ ರಾಮ ಅಂತ, ಆ ಸ್ವಯಂವರದೊಳಗೆ ಬಿಲ್ಲ ಬಾಣ ಎತ್ತಿ ಅವನೇ ಆಕಿನ ಮದುವೆ ಆತಾನಂತ ಗಂಡ ಗಿಣಿ ಹೆಣ್ಣು ಗಿಣಿ ಮ್ಯಾಲ ಕೂತು ಮಾತಾಡಕತ್ತಿದ್ವು ಅಂತ. ಆ ಪಕ್ಷಿಗಳ ಆಡೋ ಮಾತ, ಗಿಣಿ ಆಡೋ ಮಾತ ಸೀತಾದೇವಿಗೆ ತಿಳಿತಿತ್ತಂತ. ಆದ್ರೆ ಅಕ್ಕಿನೇ ಸೀತಾದೇವಿ ಅನ್ನೋದು ಅವು ಎರಡೂ ಗಿಣಿ ಗುರುತಿದ್ದಿದ್ದಿಲ್ಲ. ಅವಾಗ ಅವು ಎರಡೂ ಗಿಣಿ ಮಾತಾಡೋದು ಸೀತಾದೇವಿ ತಿಳ್ಕೊಂಡ್ರು, ಇವು ನನ್ನ ಬಗ್ಗೆನೇ ಮಾತಾಡಕತ್ಯಾವ ಅಂತೇಳಿ ತಿಳ್ಕೊಂಡು ಅವಾಗ ಒಬ್ಬ ಬ್ಯಾಟಿಗಾರ ಕರೆಸಿ ಸೀತಾದೇವಿ ಆ ಎರಡೂ ಗಿಣಿಗೆ ಹಿಡಿಲಕಚ್ಚದಳು. ಆ ಬ್ಯಾಟಿಗಾರ ಬಂದು ಬಲಿ ಒಗೆದು ಎರಡೂ ಗಿಣಿ ಹಿಡಿದು ಕೊಟ್ಟ. ಇವು ಎರಡೂ ಗಿಣಿ ತಗೊಂಡು ಸೀತಾದೇವಿ ತನ್ನ ಪಂಜರದೊಳಗೆ ಒಯ್ದು ಹಾಕಬೇಕತ್ತಿಳು. ಆ ಗಂಡ ಗಿಣಿ ಕೈಯನ್ನು ಕಸರ್ಕೊಂಡು ಹಾರಿ ಹೋಯ್ತು, ಹೆಣ್ಣು ಗಿಣಿ ಒಂದೇ ಸಿಕ್ತು. ಅವಾಗ ಹೆಣ್ಣು ಗಿಣಿ ಅಂತ ಸೀತಾದೇವಿ, ಯವ್ವ ಯವ್ವ, ನಾನು ತುಂಬ ಗರ್ಭಿಣಿ ಇದ್ದೇನೆ ತಾಯಿ, ನನ್ನ ಗಂಡ ನನ್ನ ಬಿಟ್ಟು ಅಗಲಿ ಹೋದ. ಅವೆರಡೂ ಗಂಡ ಹೆಣ್ತಿದ್ದು, ಗಂಡಗಿಣಿ ಹೆಣ್ಣುಗಿಣಿ. ನನ್ನ ಗಂಡ ಅಗಲಿ ಹೋದ, ಅವನ ವಿರಹ ತಾಳಾರ್ದೆ ನನ್ನ ಬದುಕಕ್ಕಾಗಂಗಿಲ್ಲ ತಾಯಿ, ನನಗ ಅವನ ಸಂಗಟ ಬಿಡು, ನಾನು ಹೋಗ್ತೀನಂತ ಅಂತಿತ್ತು. ಆದ್ರೆ ಸೀತಾದೇವಿ ಹತ್ರ, ಏ ಛೇ ಛೇ, ನಾ ಬಿಡುವುದಿಲ್ಲ, ಯಾಕ ನನ್ನ ಬಗ್ಗೆ ನೀವು ಕೂತು ಹಂಗೆ ಮಾತಾಡಕತ್ತಿದಿರಲ್ಲ, ನನ್ನ ದಿನ ಮುಂದಿನ ಭವಿಷ್ಯ ಏನದ ಅದನ್ನೆಲ್ಲ ಪರಿಪೂರ್ಣ ಹೇಳಿದ್ರೆ ಅಂದ್ರೆ ಬಿಡ್ತೀನಿ, ಇಲ್ಲ ಅಂದ್ರೆ ನಾ ಬಿಡುವುದಿಲ್ಲ ಅಂದಳು. ಅವಾಗ ಗಿಣಿ ಹೇಳ್ತದೆ, ಅವ್ವ ಆಟ ಗೊತ್ತಿತ್ತು, ಆಟ ಹೇಳ್ದೆವು ತಾಯಿ, ಮತ್ತು ಇನ್ನು ಹೆಚ್ಚಿನ ನನಗೆ ಗೊತ್ತಿಲ್ಲ, ನನ್ನ ಗಂಡ ಅಗಲಿ ಹೋದ, ನನ್ನ ಗಂಡನ ಸಂಗಟ ನಾನು ಹೋಗ್ತೀನಿ, ನನಗೆ ಬಿಡು ಅಂತೇಳಿ ಹೆಣ್ಣು ಗಿಣಿ ಎಷ್ಟೋ ಅಂಗಲಾಚಿ ಕೇಳ್ಕೊತು. ಆದ್ರೆ ಸೀತಾದೇವಿ ಬಿಡಲಿಲ್ಲ, ಸೀತಾದೇವಿ ಬಿಡಲಿಲ್ಲ. ಅವಾಗ ಹೆಣ್ಣು ಗಿಣಿ ಒಂದು ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, ಮೂರು ದಿವಸ ಹೋಯ್ತು, ಒಂದು ಹನಿ ನೀರು ಕುಡಿಲಿಲ್ಲ, ಒಂದು ತುತ್ತ ಅನ್ನ ತಿನ್ನಲಿಲ್ಲ. ಗಂಡ ಅಗಲಿ ಹೋದ, ನಾವು ಒಬ್ಬಕ್ಕಿನೇ ಪಂಜರದೊಳಗೆ ಕೂತೀನಿ ಅಂತೇಳಿ ಆ ಹಗಲು ರಾತ್ರಿ ಉಪವಾಸ ಮಾಡ್ಕೊಂಡು ಗಂಡನ ತಪ ಮಾಡ್ಕೋತ ಇದು ಹೆಣ್ಣುಗಿಣಿ ಪಂಜರದಾಗ ಕೂತು ಆ 2 ದಿನ ಮುಗಿದು ಮೂರನೇ ದಿವಸ ಮುಗಿಯಾಕ ಬಂದಿತ್ತು. ಅವಾಗ ಸೀತಾದೇವಿಗೆ ಹೇಳ್ತದೆ ಹೆಣ್ಣುಗಿಣಿ, ಯವ್ವ ಪುಣ್ಯಾತ್ಗಿತ್ತಿ, ಭಾಳ ಚಲೋ ಮನುಷ್ಯಕ್ಕಿದ್ದೀಯವ್ವ, ಅಲ್ಲ ನನ್ನ ಗಂಡ ಅಗಲಿ ಹೋದ, ಅವನ ವಿರಹ ತಾಳಾರ್ದೆ ನನಗೆ ಬದುಕಕ್ಕಾಗೋದಿಲ್ಲ ಅಂತ ನಾನು ನಿನಗ ಎಷ್ಟೋ ಕೈ ಮುಗಿದು ವಿನಂತಿ ಅಂಗಲಾಚಿ ಬೇಡ್ಕೊಂಡ್ರು ನೀ ನನಗೆ ಬಿಡ್ಲಿಲ್ಲಲ್ಲ ತಾಯಿ. ಯಾವಾಗ ನನಗೆ 3 ದಿವಸ ಉಪವಾಸ ಹಾಕಿ ನನಗೆ ಇಂಥ ತುಂಬ ಗರ್ಭಿಣಿ ಇದ್ದಿರ್ಬೇಕು ಕೂಡ ನನ್ನ ತ್ರಾಸ ನಿನಗೇನೂ ಗುರುತಾಗ್ಲಿಲ್ಲಲ್ಲ ತಾಯಿ, ಭಾಳ ಚಲೋ ಮಾಡಿದೆಯವ್ವ. ಯಾವಾಗ ನಾ ಗರ್ಭಿಣಿ ಇದ್ದಾಗ ನನ್ನ ಗಂಡನಿಂದ ನನಗೆ ಅಗಲಿಸಿಯಲ್ಲ, ಮುಂದೆ ಒಂದು ದಿವಸ ನೀನು ಗರ್ಭ ಧರಿಸಿದಾಗ ನಿನ್ನ ಗಂಡನಿಂದ ಬಿಟ್ಟು ನೀನು ವನವಾಸಕ್ಕೆ ಹೋಗ್ಬೇಕಂತೇಳಿ ಇಷ್ಟು ಹೇಳಿ ಹೆಣ್ಣುಗಿಣಿ ಅಲ್ಲಿ ಪ್ರಾಣ ಬಿಟ್ಟು ತಕಿಗೆ ಶ್ರಾಪ ಕೊಟ್ಟು ಪ್ರಾಣ ಬಿಟ್ಟಿತು.
ಅದೇ ಗಿಣಿ ಶ್ರಾಪಿಗಾಗಿ ಸೀತಾದೇವಿ ಅಕ್ಕಿನೂ ಗರ್ಭವತಿ ಇದ್ದಾಗ ಗಂಡನಿಂದ ಅಕ್ಕಿನೂ ದೂರ ಆಗ್ಬೇಕಾಯಿತು. ಏನ್ರಿ, ಅಕ್ಕಿನೂ ದೂರ ಆಗಬೇಕಾಯಿತು. ಅಂತಿಂತ ಮಹಾತ್ಮರಿಗೆ ಯಾಕೆ ಬಿಟ್ಟಿಲ್ಲ ಅಂದ್ರ ಪ್ರಾರಬ್ಧದ ಕರ್ಮ. ಯಾಕೆ ನಾ ಪದೇ ಪದೇ ಒತ್ತು ಕೊಟ್ಟು ಹೇಳಕತ್ತೀನಿ ಅಂದ್ರೆ, ನಿಮಗ ಯಾಕೆ ಒತ್ತು ಕೊಟ್ಟು ಹೇಳಕತ್ತೀನಿ ಅಂದ್ರೆ, ಜೀವನದೊಳಗ ನಿಮಗ ಅನಿಶ್ಯಾದ ಬಹುತೇಕ ಮಾನವರಿಗೆ ಕಣ್ಣ ಮಣ್ಣು ಒಗಿತೇವ್ ಕರೆ, ಅವ ಒಳಗಿದ್ದವನಿಗೆ ಮಾದೇವ್ ಕಣ್ಣು ಹೋಗಿ ಕಣ್ಣ ಮಣ್ಣು ಒಗಿಲಕ್ ಬರ್ತದೇನು? ಅವನಿಗೆ ನಂಬಸಕ್ ಬರ್ತದೇನು? ಮಾನವರಿಗೆ ಏನಾರ ಹೇಳಿ ನಂಬಿಸ್ಬಹುದು, ಆದರ ಅವ ಗುಡಿಯಾಗಿದ್ದವನಿಗೆ ನಂಬಿಸಕ್ಕಾಗಲ್ಲ. ಜೀವನದೊಳಗ ನಮ್ಮ ಕೈಯಾರೆ ಏನು ಮಾಡ್ತೇವ್ ನೋಡು, ಅದನ್ನೇ ನಾವು ಫಲಭೋಗ ಉಣಬೇಕಾಗ್ತದ.
ಪಾಪದ ಫಲವೇ ದುಃಖ.